ಇಂದು ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ನಾಗೇಶ್ ವೈ ತಳವಾರ್ ಅವರು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಬಸವನ ಬಾಗೇವಾಡಿ ತಾಲೂಕಿನ ಉಪಾಧ್ಯಕ್ಷರಾದ ಚೌಡಪ್ಪ ಕಡಕೋಳ್ರವರ ನೇತೃತ್ವದಲ್ಲಿ ಅವರ ಸ್ವಗ್ರಾಮ ಬ್ಯಾಕೋಡ ಗ್ರಾಮ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಯಿತು ಬ್ಯಾಕೌಡ ಗ್ರಾಮ ಘಟಕದ ಅಧ್ಯಕ್ಷರು ದುರ್ಗಪ್ಪ ಯಕೂಸ ಲವಾಡ್ಗಿ ಉಪಾಧ್ಯಕ್ಷರು ಸಿದ್ದರಾಮ ಕಡ್ಕೋಳ್ ಬಸವರಾಜ್ ಭಜಂತ್ರಿ ಗೌರವಾಧ್ಯಕ್ಷರು ಪವನ್ ಕಡ್ಕೋಳ್ ಸಂಘಟನಾ ಸಂಚಾಲಕರು ರಮೇಶ್ ಬಾಳ್ ಖಜಾಂಚಿ ಮಾಡಲಾಯಿತು ತಾಲೂಕು ಅಧ್ಯಕ್ಷರು ಹನುಮಂತ ಹೊಸಮನಿ ಜಿಲ್ಲಾ ಉಪಾಧ್ಯಕ್ಷರು ಪವಡಪ್ಪ ಚಲವಾದಿ ಮುದುಕಣ್ಣ ದಿಂಡುವಾರ್ ಜಿಲ್ಲಾ ಗೌರವಾಧ್ಯಕ್ಷರು ಶಿವರಾಯ್ ಮಾದಾರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಮ್ ಹಾದಿಮನಿ ಜಿಲ್ಲಾ ಸಂಘಟನಾ ಸಂಚಾಲಕರು ಆಕಾಶ ಮನಗುಳಿ ಪ್ರಸಿದ್ದಿ ಪಡೆದ ಭಜನಾಪದ ಗಾಯಕರು ತಾಲೂಕು ಸಹ ಕಾರ್ಯದರ್ಶಿ ಕಾಲಪ್ಪ ಬೂದಿಹಾಳ್ ಹಿರಿಯ ದಲಿತ ಮುಖಂಡರಾದ ಅಶೋಕ ನಡುವಿನ ಮನಿ ಸಾಹಿತಿಗಳು ದಲಿತ ಮುಖಂಡರಾದ ಅಪ್ಪು ಹಾದಿ ಮನಿ ಇನ್ನುಳಿದ ಎಲ್ಲಾ ದಲಿತ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು ನಿನ್ನಡಿಯ ಹುಡಿ ನನ್ನ ಮುಡಿಯ ಸಿಂಗರಿ ಸಿರಲಿ ಕಡೆಗಾಣ ಹುಡಿಯಾಗಿ ನಿನ್ನಡಿಗೆ ಸರಲಿ ನಿನ್ನ ಅವಧಿ ನನ್ನೆಡೆಯ ಕರೆಯ ತೊರೆ ಸಂತತವೇ ಹೊರಲಾಗಿ ಹರಿಯುತ್ತಿರಲಿ ನನ್ನ ದೋಷಗಳೆಲ್ಲ ನಿನ್ನ ಕ್ಷಮೆ ಆಯುಧಗೆ ಸಿಡಿ ಸಿಡಿದು ಹುಡಿಯಾಗಿ ಹೋಗುತ್ತಿರಲಿ ಮುನ್ನ ಗುಣಗಳ ಮುಳುಗು ನಿನ್ನ ಗುಣದಲ್ಲಿ ಬೆರೆದು ಪ್ರಳೆ ಕಡಲಿಗಿಳಿಯುವಂತೆ ನಾನಿಡಿಯಲಿ ಅಂತೆ जी एस शिवद्रत्नव런치 ಬಾವು ಗೀತಗಳ ರಾಜ ಇವತ್ತು ಇನ್ನೇ ಜೋರಾದ ಚಪ್ಪಾಳೆಯೊಂದಿಗೆ ನಾಗೇಶ್ ತಾವರವರಿಗೆ ಇರ್ಲೆಂಡ್ ಅದಕ್ಕೆ ಪ್ರೇಮ ಭಾವ ಅಂತ ಹೇಳೋಣ ಎಲ್ಲರಿಗೂ 12 ವರ್ಷ ಆಯ್ತು ಅಂದಂಗೆ ಇದು ನಡೆದು ಇವತ್ತಿನ ಈ ಸುಸಂದರ್ಭದ ವೇದಿಕೆಯನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಎಸ್ ಎಸ್ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ತವಬಾರ್ ಅವರು ಪೇಟೆ ಪೂಜೆಯನ್ನ ಸಲ್ಲಿಸುವ ಬೇರಾದ ಚಕ್ರಿಗೆ ಬಂದಿದೆ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು ಮುಖಾಂತರ ಜೊತೆ ನಾಗಪ್ಪ ನಾಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವೇದಿಕೆಯನ್ನು ಅಲಂಕರಿಸಬೇಕಾದ ಈ ಮುಖಾಂತರ ಬಂದಿವೆ ಈ ಮತ್ತ ಕಮಿಟಿ ಕಮಿಟಿಯವರು ಕೂಡ ಸನ್ಮಾನಿಸ್ತಾ ಇದ್ದಾರ ಇನ್ನೊಮ್ಮೆ ಆರಕ್ಷಕ ದಳದವರಿಗೆ ನಮ್ಗೆ ಯಾವಾಗಲೂ ರಕ್ಷಣೆ ಪಡೆದಿರ್ತಾರೆ ಅವರಿಗೆ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೇವೆ ಚಪ್ಪಾಳೆ ಎನ್ ಜನ್ಶೇಖರ್ಶೇಖರ್ ಸಾಹ್ ಆದೇಶದ ಮೇರೆಗೆ ವಿಜಯಪುರ ಜಿಲ್ಲೆಯ ಬಸವನಗೇರಿ ತಾಲೂಕಿನ ಬ್ಯಾಕೋಡು ಗ್ರಾಮವನ್ನು ಉದ್ಘಾಟನೆ ಮಾಡಿದ್ದೀವಿ ಮತ್ತು ಅದೇ ರೀತಿಯಾಗಿ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಆದಂಥ ಮುದುಕನ್ನ ದಿನವಾರ್ ಕೋಡಪ್ಪ ಚಲವಾದಿ ಶಿವರಾಯಿ ಮಾದಾರ್ ಸಿದ್ದರಾಮ್ ಆದಿಮನಿ ಮತ್ತು ತಾಲೂಕಾಧ್ಯಕ್ಷ ಚೌಡಪ್ಪ ಬ್ಯಾಕೋಡ್ ಮತ್ತು ಹನುಮಂತ ಟಕ್ಕಳಕಿ ಎಲ್ಲರ ಸಮ್ಮುಖದಲ್ಲಿ ಒಂದು ಬ್ಯಾಕೋಡ್ ಗ್ರಾಮವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ ಮತ್ತು ಬ್ಯಾಕೋಡು ಗ್ರಾಮದಲ್ಲಿ ಕೊರತೆ ಇರುವಂಥ ಏನಾದರೂ ಅಂದರೆ ಇಲ್ಲಿ ಇಲ್ಲಿ ಸಮುದಾಯ ಭವನ ಮತ್ತು ನೆಮ್ಮದಿ ಕೇಂದ್ರ ಇರುವುದಂತೆ ಕೇಳಿ ಗ್ರಾಮದ ಎಲ್ಲರೂ ಜನರು ಒಂದು ಇದರಿಂದ ಹೇಳ್ತಾರೆ ಆ ನೆಮ್ಮದಿ ಕೇಂದ್ರವನ್ನು ನಾ ಸರ್ಕಾರಕ್ಕೆ ಒತ್ತು ಕೊಡ್ತೀನಿ ಅಂತೇಳಿ ಈ ಮಾತನ್ನು ಹೇಳಿ ಮುಗಿಸುತ್ತೇನೆ ಜೈ ಭೀಮ್